ಹಾರರ್ ಮೂವೀಸ್ ಅಂದರೆ ಯಾರ್ಯಾರಿಗಿಷ್ಟ? ನಂಗಂತೂ ತುಂಬ ಇಷ್ಟ. ನಾನು ನೋಡಿರೋ ಫಸ್ಟ್ ಹಾರರ್ ಮೂವಿ ಆಪ್ತಮಿತ್ರ. ನಿಮ್ಮಲ್ಲಿ ತುಂಬ ಜನ ಈ ಮೂವಿ ನೋಡಿರ್ಬೋದು. ಆದರೆ ನಾನು ಚಿಕ್ಕವಳಿದ್ದಾಗ ಎಲ್ಲಕ್ಕಿಂತ ಜಾಸ್ತಿ ನೋಡಿರೋ ಮೂವಿ ಅಂದರೆ ಅದು ಆಪ್ತಮಿತ್ರ. ಈ ಮೂವಿ ನಾನು ಚಿಕ್ಕವಳಿದ್ದಾಗ ಏನಾದರೂ ಬಂದರೆ ಕಂಪ್ಲೀಟ್ ನೋಡದೆ ಬಿಡ್ತಿರ್ಲಿಲ್ಲ. ಆ್ಯಂಡ್ ಮೂವಿ ನೋಡಿದ ರಾತ್ರಿ ನನ್ನ ತಲೆಯಲ್ಲಿ ಒಂದೇ ಸೌಂಡು, ಛನ್ ಛನ್ ಛನ್, ನಾಗವಲ್ಲಿ ಗೆಜ್ಜೆ ಶಬ್ದ. ಈ ಮೂವಿ ನೋಡಿದ ಮೇಲೆ ಈ ದೆವ್ವಗಳೆಲ್ಲ ಇರುತ್ತೆ, ಅವು ಮೈ ಮೇಲೆಲ್ಲ ಬರುತ್ತೆ ಅಂತ ನಂಗೆ ಕನ್ಫರ್ಮ್ ಆಗಿತ್ತು. ಆ ಮೂವಿಲಿ ವಿಷ್ಣುವರ್ಧನ್ ಸರ್ ಗಂಗಾ ಅನ್ನೋ ಪಾತ್ರನ ಎಷ್ಟೇ ಮೆಂಟಲಿ ಡಿಸ್ಟರ್ಬ್ ಅಂತ ತೋರಿಸಿದ್ರು, ನಾನು ಇಷ್ಟೇ ಹೇಳ್ತಿದ್ದೆ, ನಾಗವಲ್ಲಿ ಅವಳು ಯಾರ ಮೈ ಮೇಲೆ ಬೇಕಾದರೂ ಬರ್ತಾಳೆ. ನಾನು ಚಿಕ್ಕವಳಿದ್ದಾಗ ಅಜ್ಜಿ ಪಕ್ಕ ಮಲಗ್ತಿದ್ದೆ. ಸ್ವಲ್ಪ ಜಾಸ್ತಿ ಭಯ ಆದರೆ ಹತ್ರ ಹೋಗಿ ಮಲಗ್ತಿದ್ದೆ. ನಮ್ಮ ಅಜ್ಜಿ ಸೌಂಡಿಗೆ, ಗೊರಕೆ ಸೌಂಡಿಗೆ ನಿದ್ದೆ ಬರ್ದೇ ಇದ್ರೂ ಪರವಾಗಿಲ್ಲ, ಕಣ್ಣಿಗೆ ಕಾಣಿಸೋ ಒಂದು ಜೀವ ಅಂತ ಉಸಿರಾಡೋ ಜೀವ ಪಕ್ಕದಲ್ಲಿದೆ ಅನ್ನೋ ಧೈರ್ಯ. ಹೀಗೆ ಅಲ್ವಾ, ಯಾವುದನ್ನ ನಾವು ಯಾವತ್ತೂ ನೋಡಿರಲ್ಲ, ಬಟ್ ಅದ್ರ ಬಗ್ಗೆ ತುಂಬಾ ಕೇಳಿರ್ತೀವಲ್ಲ, ಅಂಥ ವಿಷಯಗಳ ಮೇಲೆ ಈ ಕ್ಯೂರಿಯಾಸಿಟಿ ಮತ್ತೆ ಭಯ ಜಾಸ್ತಿನೇ ಇರುತ್ತೆ. ಮೂವಿ ನೋಡಿದ ರಾತ್ರಿ ನನ್ನ ತಲೆಯಲ್ಲಿ ಬರೀ ದೆವ್ವದ ಬಗ್ಗೆನೇ ಯೋಚನೆ. ದೆವ್ವ ಏನಾದರೂ ಈ ಕಿಟಕಿಯಿಂದ ಬಂದ್ರೆ ನಾನು ಹೀಗೆ ಮಲಗ್ತೀನಿ, ದೆವ್ವ ಒಂದ್ ವೇಳೆ ನನ್ನ ಪಕ್ಕದಲ್ಲೇ ಬಂದು ಕೂತ್ಕೊಂಡ್ರೆ ನಾನು ಗಟ್ಟಿಯಾಗಿ ಉಸಿರಿಡ್ಕೋತೀನಿ, ಎಲ್ಲ ಓಕೆ. ದೆವ್ವ ನನ್ನ ಮೈ ಮೇಲೆ ಬಂದ್ಬಿಟ್ರೆ, ಓಹ್, ಅವಾಗ ನಾನು ನನ್ನ ಹೆಸರನ್ನೇ ಜೋರಾಗಿ ಹೇಳ್ಕೊತೀನಿ. ಇದು ಇನ್ನೊಂದು ದೆವ್ವದ ಮೂವಿ ನೋಡಿ ಕಲ್ತಿರೋ ಟ್ರಿಕ್ಸು. ಎಲ್ಲ ಓಕೆ, ದೆವ್ವ ನಮ್ಮ ಅಜ್ಜಿ ಮೈ ಮೇಲೆ ಬಂದ್ಬಿಟ್ರೆ, ಅಬ್ಬಾ, ಎಷ್ಟೊಂದು ಸಿಲ್ಲಿ ಅನ್ಸುತ್ತಲ್ವಾ? ಬಟ್ ಪ್ರತಿ ರಾತ್ರಿ ಪ್ಲಾನಿಂಗ್ ಪ್ಲಾಟಿಂಗ್ ಇಲ್ಲದೆ ನಿದ್ದೆ ಬರ್ತಿರ್ಲಿಲ್ಲ. ಕೊನೆಗೆ ಸುಸ್ತಿಂದನೋ ಅಥವಾ ನಿದ್ದೆಯಿಂದನೋ ನಾನು ಮಲಗ್ತಿದ್ದೆ. ಆಲ್ಮೋಸ್ಟ್ ಎಲ್ರಿಗೂ ಇದು ಚೈಲ್ಡ್ಹುಡಲ್ಲಿ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ದೆವ್ವದ ಮೂವಿ ನೋಡೋದು, ರಾತ್ರಿ ಕನ್ಸಲ್ಲಿ ದೆವ್ವ ಬರೋದು. ಚೈಲ್ಡ್ಹುಡ್ ಫಿಯರ್ಸ್ ಎಷ್ಟೊಂದು ಫುಲೀಸ್ ಅನಿಸುತ್ತೆ. ಆದರೆ ಆ್ಯಕ್ಚುಲ್ ಭಯ ಸ್ಟಾರ್ಟ್ ಆಗೋದು ಹೈಸ್ಕೂಲಿಗೆ ಬಂದಮೇಲೆ. ಆಗ್ತಾನೆ ಹಿಟ್ಟಾಗ್ತಿರೋ ಮೆಚುರಿಟಿ, ಎಲ್ಲಾನು ಗೊತ್ತಿದೆ ಅನ್ನೋ ಬಂಡ ಧೈರ್ಯ, ಮೂಗಿನ ತುದಿಲ್ ಮೇರೋ ಕೋಪ, ಎಲ್ಲಾನು ಏನಾದರೂ ಮಾಡಬೇಕಾದ್ರೆ ನಾಲ್ಕು ಹೆಜ್ಜೆ ಹಿಂದೆ ಸರಿಯೋದು. ನಿಮ್ಮ ಫ್ರೆಂಡ್ಸ್ ಮಾರ್ಕ್ಸ್ ಕಾರ್ಡ್ ನೋಡಿ ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಡಿಸೈಡ್ ಮಾಡೋ ಅಪ್ಪ ಅಮ್ಮ. ಆ್ಯಂಡ್ ಮ್ಯಾಥ್ಸ್ ಸೈನ್ಸ್ ಬರಲ್ವಾ, ಆಯಿತು, ನೀವು ಲೈಫಲ್ಲಿ ಉದ್ಧಾರನೇ ಆಗಲ್ಲ ಅಂತ ಹೇಳೋ ಹೈಸ್ಕೂಲ್ ಟೀಚರ್ಸ್. ಆಗ್ತಾನೆ ಹದಿಹರೆಯದ ವಯಸ್ಸಲ್ಲಿ ನಡೆಯೋ ಆ ಬ್ಯೂಟಿ ಕಾಂಪಿಟೇಷನ್ಸ್, ನಾನು ಕೆಳಗಿದ್ದೀನ, ತಪ್ಪಗಿದ್ದೀನ, ಕಪ್ಪಗಿದ್ದೀನ, ಬೆಳಗಿದ್ದೀನ. ಆ್ಯಂಡ್ ಗರ್ಲ್ಸ್ ಮೋಸ್ಟ್ ಇಂಪಾರ್ಟೆಂಟ್, ಚಿಕ್ಕವರಿದ್ದಾಗ ಸಂಜೆ ಆದರೆ ಸಾಕು ಹೊರಗಡೆ ದೆವ್ವ ಓಡುತ್ತೆ ಅನ್ನೋ ಭಯ, ದೊಡ್ಡವರಾದ್ಮೇಲೆ ಅಪೋಸಿಟ್ ಜೆಂಡರ್ ಪ್ಲಸ್ ಸ್ಟ್ರೇಂಜರ್ ಓಡಾಡ್ತಾನೆ ಅನ್ನೋ ಭಯ. ಹೀಗೆ ನಾವು ದೊಡ್ಡವರಾಗ್ತೀವಿ. ಕೆಲವೊಂದು ಭಯಗಳು ಮಾಯ ಆಗ್ತಾ ಹೋಗ್ತವೆ. ಬಟ್ ಕೆಲವೊಂದು ಭಯಗಳು ನಮ್ಮ ಅನುಭವ ಜೊತೆ ಬಂದಿರೋದ್ರಿಂದ ಅವು ನಮ್ಮಲ್ಲೇ ಅಡ್ಜಸ್ಟ್ ಆಗಿ ಹೋಗ್ತವೆ. ಈಗ ನಾನು ಕಾಲೇಜ್ ಗರ್ಲ್, ನಾಗವಲ್ಲಿನ ನೋಡಿ ಹೆದರ್ಕೊಳ್ಳೋ ಪುಟಾಣಿ ಹುಡುಗಿನೂ ಅಲ್ಲ, ಬಂಡ ಧೈರ್ಯ ಮಾಡೋ ಆ ಟೀನೇಜ್ ಗರ್ಲು ಅಲ್ಲ.
ಈಗ ನಿಜ ಹೇಳ್ಬೇಕಂದ್ರೆ ದೆವ್ವಗಳು ಕೂಡ ಮಲಗ್ತಿದ್ವೇನೋ, ಆದರೆ ನಾನು ಎಚ್ಚರವಾಗಿರ್ತಿದ್ದೆ. ಪ್ರತಿ ರಾತ್ರಿ ಹೊಸ ಹೊಸ ಸಿಚುವೇಶನ್ನ ಕ್ರಿಯೇಟ್ ಮಾಡಿಕೊಂಡು ನನಗೆ ನಾನೇ ಭಯ ಪಡಿಸ್ತಿದ್ದೆ. ಆ ಭಯ ಯಾವ ರೂಪದಲ್ಲಿ ಬೇಕಾದರೂ ಬರ್ತಿತ್ತು. ಬೇರೆಯವ್ರ ಜೊತೆ ಕಂಪೇರ್ ಮಾಡಿದಾಗ, ನನಗೆ ಬಾಡಿ ಶೇಮಿಂಗ್ ಮಾಡಿದಾಗ, ನನ್ನನ್ನು ಯಾರ ಜೊತೆ ಆದರೂ ವಿಚಿತ್ರವಾಗಿ ಅರೇಂಜ್ ಮಾಡಿದಾಗ, ಹೀಗೆ ಈ ಭಯಗಳೆಲ್ಲ ಸೇರಿ ಪ್ರಶ್ನೆಗಳಾಗಿ ಕನ್ವರ್ಟ್ ಆಗ್ತಿದ್ವು. ಆ ಪ್ರಶ್ನೆಗಳು ಕೂಡ ನನ್ನ ಮೇಲೆ ನನಗೆ ಹುಡ್ತಿದ್ವು. ನಾನು ಚೆನ್ನಾಗಿ ಕಾಣ್ತಿದ್ದೀನ? ನಾನು ಇವ್ರಿಗಿಂತ ಚೆನ್ನಾಗಿದ್ದೀನ? ಇಷ್ಟು ದೊಡ್ಡ ಕನಸು ನಾನು ಕಾಣ್ಬೋದಾ? ನನಗೆ ಅರ್ಹತೆ ಇದೆಯಾ? ಹೀಗೆ ಈ ಪ್ರಶ್ನೆಗಳಲ್ಲೇ ನನ್ನ 3 ವರ್ಷದ ಡಿಗ್ರಿ ಕಂಪ್ಲೀಟ್ ಆಯಿತು. ಬಟ್ ನಿದ್ದೆ ಕಂಪ್ಲೀಟ್ ಆಗಲಿಲ್ಲ. ಸಿಟಿ ಬದಲಾಯಿತು, ಮುಖಗಳು ಬದಲಾದ್ವು, ಮನುಷ್ಯರು ಬದಲಾಗಲಿಲ್ಲ. ಪ್ರಶ್ನೆಗಳು ಕೂಡ ಬದಲಾಗ್ತಿದ್ವೇನೋ, ಆದರೆ ಉತ್ತರಗಳು ಸಿಗದೆ ಉಳಿದ್ಬಿಡ್ತಿದ್ವು. ನಿಮ್ಗೆ ಗೊತ್ತಾ, ಪ್ರತಿ ಹಾರರ್ ಸಿನಿಮಾದಲ್ಲಿ ಒಂದು ಟ್ವಿಸ್ಟ್ ನಂತರ ಗೊತ್ತಾಗುತ್ತೆ ಆ್ಯಕ್ಚುಲ್ ಆಗಿ ದೆವ್ವ ಯಾರು, ಯಾರ ಮೈ ಮೇಲೆ ದೆವ್ವ ಬಂದಿದೆ ಅಂತ. ಹಾಗೆ ನನ್ನ ಲೈಫಿನ ಸಿನಿಮಾದಲ್ಲಿ ಒಂದು ಟ್ವಿಸ್ಟ್ ಬಂತು. ಆ ಟ್ವಿಸ್ಟಲ್ಲಿ ನನ್ನ ಲೈಫಿನ ಎಲ್ಲಕ್ಕಿಂತ ದೊಡ್ಡ ಭಯ ಯಾವುದು ಅಂತ ನಾನು ಕಂಡುಹಿಡಿದ್ಬಿಟ್ಟೆ. ಆಗ್ತಾನೆ ಕಾಲೇಜ್ ಮುಗಿಸಿರೋ ನನಗೆ ಮುಂದೆ ಏನು ಮಾಡ್ತೀಯಾ ಏನು ಮಾಡ್ತೀಯಾ ಅಂತ ಕೇಳೋ ಅಪ್ಪ ಅಮ್ಮ, 21 ಆಯ್ತಲ್ಲ ಮದುವೆ ಆಗ್ಬಿಡು ಅಂತೇಳೋ ಪಕ್ಕದ ಮನೆ ಆಂಟಿರು. ಇದೆಲ್ಲದರ ನಡುವೆ ಕನಸನ್ನ ಮನಸ್ಸಲ್ಲೇ ಹೊತ್ತು ಹೇಳಕ್ಕಾಗದೆ ಒದ್ದಾಡ್ತಿರೋ ನಾನು. ಈ ಲೂಪಲ್ಲಿ ಸಿಕ್ಕಾಕಿರೋ ನನ್ನನ್ನು ನನ್ನ ಫ್ರೆಂಡು ಬಟ್ಟೆ ಶಾಪಿಂಗಿಗೆ ಕರ್ಕೊಂಡು ಹೋಗ್ತಾರೆ. ನಾವಿಬ್ರು ಬಟ್ಟೆ ಶಾಪಿಂಗ್ ಮಾಡ್ತಿರ್ತೀವಿ, ಆದರೆ ನನ್ನ ಕನಸು ಮಾತ್ರ ಆ ಟಿವಿನೇ ನೋಡ್ತಿರತ್ತೆ. ಆ ಟಿವಿಲಿ ಆಪ್ತರಕ್ಷಕ ಮೂವಿ ಇರುತ್ತೆ, ನನ್ನ ಎರಡನೇ ಫೇವ್ರೆಟ್ ಮೂವಿ. ನೀವೆಲ್ಲ ಆ ಮೂವಿ ನೋಡಿರ್ಬೋದು. ಆ ಮೂವಿಲಿ ಆ 4 ಜನದ ಹೆಣ್ಮಕ್ಳಲ್ಲಿ ಆ್ಯಕ್ಚುಲ್ ಆಗಿ ಗೌರಿ ಮೈ ಮೇಲೆ ನಾಗವಲ್ಲಿ ಇರೋದಂತ ರಿವೀಲ್ ಆಗೋ ಸೀನ್ ಅದು. ಆ ಸೀನ್ ನೀವು ನೋಡಿದ್ರೆ ಕನ್ನಡಿ ಮುಂದೆ ಗೌರಿ ನಿಂತಿರ್ತಾಳೆ, ಆದರೆ ಕನ್ನಡಿಯ ಒಳಗಡೆ ನಾಗವಲ್ಲಿ ಪ್ರತಿಬಿಂಬ ಕಾಣಿಸುತ್ತೆ. ಟಿವಿಯಿಂದ ಹೊರಗಡೆ ಬಂದರೆ ಈ ಕಡೆ ನಾನು ಕನ್ನಡಿ ಮುಂದೆ ನಿಂತಿದ್ದೆ. ನನ್ನ ಸುತ್ತಮುತ್ತ ಓಡಾಡ್ತಿರೋ ಪ್ರತಿಯೊಬ್ಬರ ಜೊತೆ ನನ್ನನ್ನು ನಾನು ಕಂಪೇರ್ ಮಾಡ್ತಿದ್ದೆ. ಆ ಹುಡುಗಿ ನನ್ನ ಜೊತೆ ನನಗಿಂತ ಚೆನ್ನಾಗಿದ್ದಾಳ, ಈ ಹುಡುಗಿ ನನಗಿಂತ ಕಾನ್ಫಿಡೆಂಟ್ ಆಗಿದ್ದಾಳ, ಹೀಗೆ ಹೀಗೆ ಕನ್ನಡಿಲಿ ಕಾಣೋ ನನ್ನ ಪ್ರತಿಬಿಂಬಕ್ಕೆ ಪದೇ ಪದೇ ಹೇಳ್ತಿದ್ದೆ. ಎಷ್ಟು ವಿಚಿತ್ರ ಅಂದರೆ ಆ ಕನ್ನಡಿ ನನ್ನ ಮೇಲೆ ನಂಬಿಕೆ ಇಡುವಾಗಲೂ ಕೂಡ ನಾನು ಅದನ್ನು ತಡೆದು ಹೇಳ್ತಿದ್ದೆ, ಹೇ ನಾನು ಪರ್ಫೆಕ್ಟ್ ಇಲ್ಲ. ಆ ಕನ್ನಡಿ ನನಗೊಂದು ಪ್ರಶ್ನೆ ಕೇಳ್ತಾ ಇತ್ತು, ಯಾವಾಗಲೂ ನನ್ನವರು ನನ್ನನ್ನು ಇದ್ದಾಗೆ ಸ್ವೀಕರಿಸ್ತಿಲ್ಲ, ಅಪ್ಪ ಅಮ್ಮ ನನ್ನ ಜಡ್ಜ್ ಮಾಡ್ತಾರೆ, ಫ್ರೆಂಡ್ಸ್ ನನ್ನ ಜಡ್ಜ್ ಮಾಡ್ತಾರೆ ಅಂತ ಗೋಳಾಡೋ ನಾನು ಯಾವತ್ತಾದರೂ ನನ್ನನ್ನು ನಾನು ಇದ್ದಾಗೆ ಸ್ವೀಕರಿಸಿದ್ದೀನ? ಚಿಕ್ಕವರಿದ್ದಾಗ ಎಲ್ಲೋ ನೋಡಿರೋ ದೆವ್ವದ ಮೂವಿ, ಯಾರೋ ಹೇಳಿರೋ ದೇವರ ಕತೆನ ಕಣ್ಮುಚ್ಚಿ ನಂಬ್ತಿದ್ದೆ. ಆದರೆ ಆ ನಂಬಿಕೆ ಒಂದ್ಸಲನೂ ನನ್ನ ಮೇಲೆ ನಾನು ಇಟ್ಟಿಲ್ಲ. ಆಪ್ತಮಿತ್ರ ಮೂವಿಲಿ ವಿಷ್ಣು ಸರ್ ಹೇಳ್ತಾರೆ, ಆತ್ಮವಿಶ್ವಾಸ ಒಂದಿರಬೇಕು, ಆಪತ್ಕಾಲದಲ್ಲಿ ಆಪತ್ ಬಾಂಧವ ಖಂಡಿತ ಬರ್ತಾನೆ. ನಿಜ ಅನ್ಸುತ್ತೆ. ನನ್ನ ಆಪತ್ಕಾಲದಲ್ಲಿ ನನ್ನ ಆಪತ್ ಬಾಂಧವಾಗಿ ನನ್ನ ಕನ್ನಡಿ ಬಂದಿತ್ತು. ಆ ಕನ್ನಡಿಲಿರೋ ಪ್ರತಿಬಿಂಬ ನನಗೆ ಹೇಳ್ತು, ನಿನ್ನವರು ನಿನ್ನ ಮೇಲೆ ನಂಬಿಕೆ ಇಡಬೇಕಂದ್ರೆ ಮೊದಲು ನೀನು ನಿನ್ನ ಮೇಲೆ ನಂಬಿಕೆ ಇಡಬೇಕು.
ಆ್ಯಂಡ್ ಎಸ್, ಫೈನಲಿ ನನ್ನ ಮೇಲೆ ನನ್ನ ನಂಬಿಕೆ ಇಟ್ಟೆ, ನನ್ನ ಕನಸಿಗೆ ಒಂದು ಹೆಜ್ಜೆ ಇಟ್ಟೆ. ಆ್ಯಂಡ್ ಇವತ್ತು ನನ್ನ ಇಷ್ಟವಾದ ಕೋರ್ಸಲ್ಲಿ ನಿಮ್ಮ ಮುಂದೆ ನಾನು PG ಮಾಡ್ತಾ ಇರೋದು ನನ್ನ ಜನನ ಗೆಲುವು ಅಂತ ಹೇಳ್ಬೋದು. ಈ ಕೊನೆಗೆ ಈ ಕತೆಗೆ ಯಾವ ಥರ ಲೈನ್ಸ್ ಹಾಕಲಿ ಅಂತ ನಾನು ಯೋಚನೆ ಮಾಡುವಾಗ ನನಗೆ ಯಾವುದೇ ಲೈನ್ ಹೊಳಿಲೇ ಇಲ್ಲ. ಅವಾಗ ನಂಗೆ ಅನ್ಸಿದ್ದಿಷ್ಟೇ, ಇದು ನನ್ನ ಸಿನಿಮಾದ ಕತೆ, ನನ್ನ ಲೈಫಿನ ಕತೆ. ಈ ಕತೆಗೆ ಈಗ ತಾನೇ ಇಂಟರ್ವಲಲ್ಲಿ ನನ್ನ ಧೈರ್ಯ ಬಂದಿದೆ. ಟರ್ನು ಟ್ವಿಸ್ಟ್ ಅಂತ ನಾನೊಂದು ಹೆಜ್ಜೆ ಮುಂದೆ ಇಟ್ಟಾಗಿದೆ. ಸೊ ಈ ಕತೆ ಕ್ಲೈಮ್ಯಾಕ್ಸ್ ಏನಂತ ನೀವು ಕೇಳಿದ್ರೆ ನಾನು ಹೇಳಬಲ್ಲೆ, ಕ್ಲೈಮ್ಯಾಕ್ಸ್ ತೋ ಬಾಕಿ ಮೇರೆ ದೋಸ್ತ್.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ಉಜಿರೆಯ ಲಕ್ಷ್ಮಿ ಇಂಡಸ್ಟ್ರೀಸ್ 35 ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ಉಜಿರೆ.